ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ಭೂಮಿಯ ಬೆಲೆಯು ಗಗನ ಮುಟ್ಟುತ್ತಿದ್ದು ಜಮೀನುಗಳ ಬೆಲೆ ಊಹಿಸಲಾಗದಷ್ಟು ಹೆಚ್ಚಾಗ್ತಾ ಇದೆ. ಈಗಂತೂ ಪ್ರತಿ ಎಕರೆ ಜಮೀನಿಗೆ ಕೋಟಿ ಕೋಟಿ ಬೆಲೆ ಬಾಳುತ್ತವೆ. ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಎಲ್ಲ ಮಹಿಳೆಯರಿಗೆ ಕಾನೂನಿನ ಅರಿವು ಮೂಡಿಸುವುದರಿಂದ ಹಾಗೂ ಜಮೀನು ಮತ್ತು ಆಸ್ತಿಗಳ ಬೆಲೆ ಹೆಚ್ಚಾಗ್ತಾ ಇರೋದ್ರಿಂದ ಗಂಡು ಮಕ್ಕಳಷ್ಟೇ ಸಮಾನ ಹಕ್ಕು ಮಹಿಳೆಯರಿಗೂ ಇರುವ ಕಾರಣಕ್ಕಾಗಿ ಆಸ್ತಿಯಲ್ಲಿ ಪಾಲು ಕೇಳಿ ಪಡೆಯುತ್ತಿರುವುದು ಇತ್ತೀಚೆಗೆ ಸಾಮಾನ್ಯವಾಗಿ ಬಿಟ್ಟಿದೆ. ಹೌದು, ಆದರೆ ಎಲ್ಲ ಮಹಿಳೆಯರು ಈ ನಿಯಮಗಳನ್ನು ತಿಳಿದುಕೊಳ್ಳುವುದು ಕಡ್ಡಾಯವಾಗಿದೆ. ಈ ಏಳು ನಿಯಮಗಳ ಪ್ರಕಾರ ಮಗಳಿಗೆ ತಂದೆ ಆಸ್ತಿಯಲ್ಲಿ ಹಕ್ಕಿಲ್ಲ. ಹೌದು, ಒಂದು ವೇಳೆ ನೀವು ಸಿವಿಲ್ ಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಕೂಡ ಕೇಸ್ ದಾಖಲಿಸಿದ್ರೂ ಕೂಡ ನಿಮಗೆ ಆಸ್ತಿಯಲ್ಲಿ ಯಾವುದೇ ಪಾಲು ಸಿಗಲ್ಲ. ಕೇವಲ ತಂದೆ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೂ ಗಂಡು ಮಕ್ಕಳಂತೆ ಸಮಾನ ಪಾಲು ಸಿಗುತ್ತದೆ ಎನ್ನುವ ಬಗ್ಗೆ ಇಷ್ಟಕ್ಕೆ ಸೀಮಿತವಾಗಿ ತಿಳಿದುಕೊಂಡು ಸಾಕಷ್ಟು ಮಹಿಳೆಯರಿದ್ದಾರೆ. ಆದರೆ ಕಾನೂನಿನ ಸಂಪೂರ್ಣ ಅರಿವು ಇಲ್ಲದೆ ಅನೇಕ ಬಾರಿ ಕೋರ್ಟು ಕಚೇರಿ ಕೇಸು ದಾಖಲಿಸಿ ಅನೇಕ ಮಹಿಳೆಯರು ದುಡ್ಡು ಹಾಳು ಮಾಡಿಕೊಂಡು ವಕೀಲರ ಸಾಕಷ್ಟು ಹಣ ಸುರಿದು ಇದು ಕೊನೆ ಯಾವುದು ಯಾವುದೇ ಆಸ್ತಿ ಸಿಗದೆ ಇತ್ತ ಸಂಬಂಧವನ್ನು ಹಾಳು ಮಾಡಿಕೊಂಡು ಆಸ್ತಿಯೂ ಕೂಡ ಸಿಗದೆ ಪರದಾಡುವಂತಹ ಸ್ಥಿತಿ ಮಹಿಳೆಯರಿಗಾಗಿದೆ. ಆದರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ನಿಯಮಗಳನ್ನು ತಿಳಿದುಕೊಳ್ಳಿ. ಯಾವ ರೀತಿಯಾಗಿ ಅಂತಹ ಆಸ್ತಿಗಳಿಗೆ ಮಗಳಿಗೆ ಆಸ್ತಿಯಲ್ಲಿ ಹಕ್ಕಿರುತ್ತದೆಯೋ ಮತ್ತು ಯಾವ ಸಂದರ್ಭದಲ್ಲಿ ಅಂತಹ ಆಸ್ತಿಗಳಿಗೆ ಮಗಳಿಗೆ ತಂದೆಯ ಆಸ್ತಿಯಲ್ಲಿ ಪಾಲು ಸಿಗುವುದಿಲ್ಲ ಎನ್ನುವ ಬಗ್ಗೆ ಸಂಪೂರ್ಣ ಜ್ಞಾನ ಇಲ್ಲದೆ ಸಾಕಷ್ಟು ಬಾರಿ ಕೋರ್ಟ್ಗೆ ಕೇಸ್ ದಾಖಲಿಸಿ ಹಾಳಾಗಿರುವ ಮಹಿಳೆಯರು ಕೂಡ ಇದ್ದಾರೆ. ಬನ್ನಿ, ನೀವು ಕೂಡ ಮಹಿಳೆಯರಾಗಿದ್ದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೆಣ್ಣು ಮಕ್ಕಳ ಗಮನಕ್ಕೆ ಈ ನಿಯಮಗಳ ಪ್ರಕಾರ ಮಗಳಿಗೆ ತಂದೆ ಆಸ್ತಿಯ ಮೇಲೆ ಹಕ್ಕಿಲ್ಲ. ಕೋರ್ಟ್ಗೆ ನ್ಯೂಸ್. ಈ ಕಾಯ್ದೆ ವಿವಾಹಿತ ಮತ್ತು ಅವಿವಾಹಿತ ಹೆಣ್ಣು ಮಕ್ಕಳಿಗೆ ಅನ್ವಯಿಸುತ್ತದೆ. ಇದರರ್ಥ ಹೆಣ್ಣು ಮಕ್ಕಳು ಈಗ ತಂದೆಯ ಆಸ್ತಿಯಲ್ಲಿ ಪುತ್ರರಿಗೆ ಸಮಾನ ಹಕ್ಕುಗಳನ್ನು ಹೊಂದಿದ್ದಾರೆ. ಮದುವೆಯಾದ ಮಗಳಿಗೂ ಕೂಡ ತನ್ನ ತಂದೆಯ ಆಸ್ತಿಯ ಮೇಲೆ ಅದೇ ಹಕ್ಕಿದೆ. ಮದುವೆಯು ಅವಳ ಕಾನೂನಿನ ಅರ್ಹತೆಯ ಮೇಲೆ ಪರಿಣಾಮ ಬೀರುವುದಿಲ್ಲ. ಭಾರತದಲ್ಲಿ ಆಸ್ತಿ ಹಕ್ಕುಗಳ ಬಗ್ಗೆ ಅನೇಕರಿಗೆ ತಿಳಿದಿಲ್ಲ. ಹೆಣ್ಣು ಮಕ್ಕಳು ಯಾವಾಗಲೂ ಬೇರೆ ಮನೆಗೆ ಹೋಗ್ತಾರೆ. ವರದಕ್ಷಿಣೆ ಮತ್ತು ಉಡುಗೊರೆಯನ್ನ ಮಾತ್ರ ಪಡೆಯಬಹುದು ಎಂದು ಭಾವಿಸಲಾಗಿದೆ. ಪುತ್ರನ ಕುಟುಂಬದ ವಾರಸುದಾರರು ಎಂದು ಪರಿಗಣಿಸಲಾಗಿದೆ. ಎಲ್ಲ ಆಸ್ತಿಗೆ ಅರ್ಹರಾಗಿರುತ್ತಾರೆ. ಇಂದಿನ ಕಾಲದಲ್ಲಿ ಆಸ್ತಿಯ ಮೌಲ್ಯ ಜೀವಕ್ಕಿಂತಲೂ ಹೆಚ್ಚಾಗಿದೆ. ಕುಟುಂಬದಲ್ಲಿ ಸಹೋದರರ ನಡುವೆ, ತಂದೆ ಮಕ್ಕಳ ನಡುವೆ ಮತ್ತು ಈಗ ಹೆಣ್ಣು ಮಕ್ಕಳಿಗೂ ಕೂಡ ಅಷ್ಟೇ ಇರೋದ್ರಿಂದ ಅವರ ನಡುವೆಯೂ ಆಸ್ತಿ ವಿವಾದಗಳು ಸಾಮಾನ್ಯವಾಗಿದೆ. ಹಿಂದೂ ಉತ್ತರಾಧಿಕಾರ ಕಾಯ್ದೆ ಎರಡು ಸಾವಿರದ ಐದು ಹೆಣ್ಣು ಮಕ್ಕಳಿಗೆ ತಂದೆಯ ಆಸ್ತಿಯಲ್ಲಿ ಸಮಾನ ಹಕ್ಕು ನೀಡಿದೆ. ಮೊದಲನೆಯದಾಗಿ ಸ್ವಂತವಾಗಿ ಸಂಪಾದಿಸಿದ ಆಸ್ತಿ. ತಂದೆ ತನ್ನ ಗಳಿಕೆಯಿಂದ ಆಸ್ತಿಯನ್ನು ಖರೀದಿಸಿದರೆ ಅದರ ಮೇಲೆ ಅವಳಿಗೆ ಸಂಪೂರ್ಣವಾಗಿ ಹಕ್ಕಿರುತ್ತದೆ. ಆಸ್ತಿಯನ್ನ ಮಾರಾಟ ಮಾರಿ ಉಡುಗೊರೆಯಾಗಿ ನೀಡಲಿ ಅಥವಾ ಯಾರಿಗಾದರೂ ವಿಲ್ ಮಾಡಲಿ, ಅದು ಅವನ ಇಚ್ಛೆಗೆ ಬಿಟ್ಟಿದ್ದು. ಇದು ಪೂರ್ವಜರ ಆಸ್ತಿಯಲ್ಲಿದ್ದರೆ ಹೆಣ್ಣು ಮಕ್ಕಳಿಗೆ ಕಾನೂನುಬದ್ಧ ಹಕ್ಕಿಲ್ಲ.
ಆದರೆ ತಂದೆ ವಿಲ್ಲಲ್ಲಿ ಮಗಳಿಗೆ ಆಸ್ತಿಯನ್ನ ಬರೆದಿದ್ರೆ ಆಕೆಗೆ ಹಕ್ಕು ಸಿಗುತ್ತದೆ. ಇನ್ನು ಎರಡನೆಯದಾಗಿ, ಎರಡು ಸಾವಿರದ ಐದಕ್ಕಿಂತ ಮೊದಲು ನೀವು ಪೂರ್ವಜರ ಆಸ್ತಿಯನ್ನ ಕಾನೂನುಬದ್ಧವಾಗಿ ವಿಂಗಡಿಸಿ ನೋಂದಾಯಿಸಿದ್ರೆ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಹಕ್ಕು ಒತ್ತಾಯಿಸಲು ಸಾಧ್ಯವಿಲ್ಲ. ನ್ಯಾಯಾಲಯಗಳು ಹಿಂದಿನ ವಿಭಜನೆಯ ಅನುಮಾನವಿದ್ದು ಪರಿಗಣಿಸಿ, ಆದರೆ ವಿಭಜನೆ ಅಸಮಾನವಾಗಿರೋದ್ರಿಂದ ಕಾನೂನುಬದ್ಧವಾಗಿ ಪ್ರಶ್ನಿಸಬಹುದು. ಇನ್ನು ಮೂರನೆಯದಾಗಿ, ಉಡುಗೊರೆಯಾಗಿ ನೀಡಿದ ಆಸ್ತಿ. ಪೂರ್ವಜರು ಆಸ್ತಿಯನ್ನ ಯಾರಿಗಾದರೂ ಉಡುಗೊರೆಯಾಗಿ ನೀಡಿದ್ದು ಆ ಉಡುಗೊರೆ ಪತ್ರ ಕಾನೂನುಬದ್ಧವಾಗಿದ್ದರೆ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಯಾವುದೇ ಹಕ್ಕಿರುವುದಿಲ್ಲ. ಕಾನೂನು ಇಂತಹ ಉಡುಗೊರೆಗಳನ್ನು ರದ್ದುಗೊಳಿಸುವುದಿಲ್ಲ. ಇನ್ನು ಐದನೆಯದಾಗಿ, ಸ್ವಯಂ ಪ್ರೇರಿತ ನಿರಾಕರಣೆ. ಮಗಳು ತನ್ನ ಆಸ್ತಿಯ ಪಾಲನ್ನ ಸ್ವಯಂ ಪ್ರೇರಿತ ಬಿಟ್ಟುಕೊಡುವ ಒಪ್ಪಂದಕ್ಕೆ ಸಹಿ ಹಾಕಿದ್ರೆ ಆಕೆಗೆ ಆ ಹಕ್ಕನ್ನ ಕಳೆದುಕೊಳ್ತಾಳೆ. ಉದಾಹರಣೆಗೆ, ಹಣ ಅಥವಾ ಇತರ ವಸ್ತುಗಳಿಗೆ ಬದಲಾಗಿ ಆಕೆ ಒಪ್ಪಿಕೊಂಡ್ರೆ ಆಕೆಯ ಹಕ್ಕು ಮುಕ್ತಾಯಗೊಳ್ಳುತ್ತದೆ. ಆದರೆ ಒಪ್ಪಂದವನ್ನ ಒತ್ತಡದಿಂದ ಅಥವಾ ಮೋಸದಿಂದ ಸಹಿ ಮಾಡಿಸಿದ್ರೆ ಆಕೆ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು. ಆರನೆಯದಾಗಿ, ವಿಲ್ಲಿಂದ ಹೊರಗಿಡುವಿಕೆ. ತಂದೆ ಕಾನೂನುಬದ್ಧ ವಿಲ್ ಬರೆದು ಮಗಳನ್ನ ಆಸ್ತಿಯಿಂದ ಸ್ಪಷ್ಟವಾಗಿ ಹೊರಗಿಟ್ರೆ ಆಕೆಗೆ ಆಸ್ತಿಯಲ್ಲಿ ಪಾಲು ಸಿಗುವುದಿಲ್ಲ. ವಿಲ್ಗೆ ಕಾನೂನು ಆದ್ಯತೆ ನೀಡುತ್ತಾರೆ. ಆದರೆ ವಿಲ್ಲನ್ನ ಮೋಸದಿಂದ ಅಥವಾ ಒತ್ತಡದಿಂದ ರಚಿಸಿದ್ರೆ ಆಕೆ ಕಾನೂನಿನ ಮೂಲಕ ಸವಾಲು ಮಾಡಬಹುದು. ಇನ್ನು ಎರಡು ಸಾವಿರದ ಐದರ ಹಿಂದೂ ಉತ್ತರಾಧಿಕಾರ ಕಾಯ್ದೆ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಸಮಾನ ಹಕ್ಕಿದೆ. ಆದರೆ ಮೇಲಿನ ಏಳು ಷರತ್ತುಗಳಿಂದಾಗಿ ಈ ಹಕ್ಕು ಕೆಲವೊಮ್ಮೆ ಸೀಮಿತವಾಗುತ್ತದೆ. ಆಸ್ತಿ ವಿವಾದಗಳು ಕುಟುಂಬದ ಸಂಬಂಧಗಳನ್ನು ಹಾಳು ಮಾಡುವ ಮೊದಲು ಕಾನೂನು ಸಲಹೆ ಪಡೆದು ಸ್ಪಷ್ಟತೆ ಪಡೆಯುವುದು ಒಳ್ಳೆಯದು. ಸುಪ್ರೀಂ ಕೋರ್ಟ್ನ ತೀರ್ಪು ಈ ವಿಷಯದಲ್ಲಿ ಮಾರ್ಗದರ್ಶನವನ್ನು ನೀಡುತ್ತದೆ.